ಮದ್ದೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಉದಯ್ ರವರ ನೇತೃತ್ವದಲ್ಲಿ ಅಭಿವೃದ್ಧಿ ದೃಷ್ಟಿಯಿಂದ ಗೆಜ್ಜಲಗೆರೆ, ಗುರುದೇವನಹಳ್ಳಿ ಕಾಲೋನಿ, ನಿಡಘಟ್ಟ, ಮಾದಾಪುರ ದೊಡ್ಡಿಯಲ್ಲಿ ಗ್ರಾಮಗಳಲ್ಲಿ ತುರ್ತಾಗಿ ಆಗಬೇಕಾಗಿರುವಂತಹ ರಸ್ತೆಗಳಿಗೆ ಹಾಗೂ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಇಲಾಖೆಯವರು ಇವತ್ತು ಎಲ್ಲ ಗ್ರಾಮಗಳಿಗೂ ಇಂತಿಷ್ಟು ಅಂತ ನಿಗದಿ ಮಾಡಿ ತುರ್ತಾಗಿ ಆಗಬೇಕಾಗಿರೋ ರಸ್ತೆಗಳಿಗೆ ಮೊದಲನೇ ಆದ್ಯತೆ ಕೊಟ್ಟು ಆ, ಪ್ರಾರಂಭ ಮಾಡಿದ್ವಿ. ಅದೇ ರೀತಿ ಇವತ್ತು ಆ, ಇವತ್ತು ಮಾದಾಪುರ ದೊಡ್ಡಿ, ನಿಡಘಟ್ಟ, ಗೆದ್ಲಿಗೆರೆ, ಗುರುದೇವರಹಳ್ಳಿ ಕಾಲೋನಿಯಲ್ಲಿ ಗುದ್ಲಿ ಪೂಜೆ ಮಾಡಿ ಕಾರ್ಯ ಕಾರ್ಯವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.